ನಮಸ್ಕಾರ ಎಲ್ರಿಗೂ. ದೇಶ ಸುತ್ತು ಕೋಶ ಓದು ಅಂತಾರೆ, ಎಲ್ಲ ನೋಡಕ್ಕೆ ಹೋಗ್ಬೋದು. ಆದರೆ ಎಲ್ಲಿ ಹೋಗಿರ್ತೀವಿ ಅಲ್ಲೇ ಊಟದ ಸಮಸ್ಯೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವ್ರು ಫುಲ್ ಖಾರ ಖಾರವಾಗಿ ಊಟ ಮಾಡೋರು, ನಾವು ರೊಟ್ಟಿ ತಿನ್ನೋರು. ಅಲ್ಲಿ ಎಲ್ಲಿ ಹೋದಲ್ಲಿನೂ ಊಟದ್ದೇ ಸಮಸ್ಯೆ ಅನ್ನಿಸ್ತು. ಸುಮ್ಮನೆ ಏನೋ ಒನ್ ಟೈಮಿಗೆ ತಿನ್ನೋಕ್ಕಾದ್ರೆ ಏನೋ ಒಂದು ರುಚಿ ಅಂತ ಹೇಳ್ಬೋದು. ಒಂದು ವಾರ ಆಯಿತು ಚಂದಾಗ ರೊಟ್ಟಿನೇ ತಿಂದಂಗೆ ಅನಿಸಿದ್ದಿಲ್ಲ. ಹಾಗಾಗಿ ರೊಟ್ಟಿ ಈ ರೀತಿ ಹಸಿಮೆಣ್ಸಿನ್ಕಾಯಿ ಪಲ್ಯ ಮತ್ತು ಇನ್ನೊಂದು ಹೆಸ್ರು ಕಾಳು ಪಲ್ಯ ಮಾಡಿದ್ದೆ. ಯಾಕಂದರೆ ನಾವು ಒಂದು ವಾರನೇ ಆಯ್ತು ನಾವು ಹೊರಗೆ ಹೋಗಿ, ದಿನಾನೂ ಅದೇ ಹೊರಗಿಂದೇ ಊಟ ಸಪ್ಪೆ ಸಪ್ಪೆ ತಿಂದಂಗೆ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೊಂಡ್ರಾಯ್ತು ಅಂಥೇಳಿ. ನಿಮಗೂ ಯಾರಿಗೆಲ್ಲ ಈ ರೆಸಿಪಿ ಏನಾದರೂ ಬೇಕಾಯಿತು ಅಂದ್ರೆ ಸೇಮು ನಮ್ಮ ಉತ್ತರ ಕರ್ನಾಟಕದ ಕಡೆ ಸಿಗ್ತಾವಲ್ಲ ಡೊಣ್ ಮೆಣಸಿನ್ಕಾಯಿ, ಅದೇ ಥರನೇ ನಾನು ಇಲ್ಲಿ ಬೆಂಗಳೂರಾಗ ಡೊಣ್ ಮೆಣಸಿನ್ಕಾಯಿ ಸಿಗದೇ ಇರೋದಕ್ಕೆ ನಾನೇನಂದ್ರೆ ಹಸಿ ಮೆಣಸಿನ್ಕಾಯಿಂದ ಆ ಥರ ಪಲ್ಯನ ಮಾಡಿದ್ದೆ. ಯಾಕಂದ್ರೆ ಸ್ವಲ್ಪ ಖಾರ ಖಾರವಾಗಿ ಬಾಯೆಲ್ಲ ಒಂಥರ ಸಪ್ಪೆ ಸಪ್ಪೆ ಅನ್ನಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಹಸಿ ಮೆಣಸಿನ್ಕಾಯಿ ಪಲ್ಯ ಮತ್ತು ಹೆಸ್ರು ಕಾಳು ಪಲ್ಯ ರೊಟ್ಟಿ ಮಾಡ್ಕೊಂಡು ತಿಂದರೆ ಎಷ್ಟೋ ದಿನ ಆದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಇವಾಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಅದು ಹೋಗಿ ಯಾರೋ ಅವಾಗ ಸ್ಟಾರ್ಟಿಂಗ್ ಬಂದಾಗ ಅಂತಿದ್ರು, ಏ ಬೆಂಗಳೂರಾಗಿದ್ರೂ ರೊಟ್ಟಿ ತಿಂದಾಗ ಹೊಟ್ಟೆ ತುಂಬ್ತೈತಿ ಅಂದ್ರೆ ಅವಾಗ ಅಂತಿದ್ರು, ಏನು ಎಲ್ಲಿ ಹೋದರೂ ಹಿಂದೆ ರೊಟ್ಟಿ ಕಟ್ಕೊಂಡು ಹೋಗ್ಬೇಕು ನೋಡಿ ನೀವು ಅಂಥೇಳಿ. ಹಂಗೆ ಅನ್ನಂಗೆ ಅನ್ನಿಸ್ತು. ಯಾಕಂದ್ರೆ ಒಂದಿನ ಆದ್ರೆ ಹೆಂಗೋ ಹೊರ್ಗಿಂದು ತಿಂದ್ವಿ ಅಂದ್ರೆ ಏನೂ ಅನ್ಸಲ್ಲ. ಒಂದು ವಾರಾಂತ ಗಂಟ್ಲೆ ಹೊರ್ಗಿಂದು ತಿನ್ನೋದ್ರಿಂದ ಊಟನೇ ಮಾಡ್ದಂಗೆ ಅನ್ನಿಸ್ತಕತ್ತಿರಲಿಲ್ಲ. ರೊಟ್ಟಿ ಯಾವಾಗ ತಿಂತೀವೋ ಅನ್ನಂಗೆ ಅನ್ಸಕತ್ತಿತ್ತು. ಅದೇ ಮಾತು ನೆನ್ಪಿಗೆ ಬಂದಂಗೆ ಆಯ್ತು. ಏನು ರೊಟ್ಟಿ ತಿನ್ಲಾರ ಇರೋಕ್ಕಾಗಲ್ಲ ಅನ್ನೋರಿಗೆ ಅದು ಒಂದು ಅನುಭವ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಿ ಹೋಗಿ ಬಂದ್ರೂ ವಾಪಸ್ ನಮ್ಮ ಮನೆಗೆ ಬರಬೇಕು. ಎಲ್ಲಿ ಏನು ತಿಂದ್ರೂ ನಮ್ಮ ಅಡ್ಗೆ ತಿಂದಾಗೆ ನಮ್ಗೆ ರುಚಿ ಹೆಚ್ಚುತ್ತೆ, ಅದು ನಾಲ್ಗೆ ರುಚಿನ ಟೇಸ್ಟ್ ಚೇಂಜ್ ಮಾಡುತ್ತೆ ಅನ್ನೋಕೆ ಇದೊಂದು ಅನುಭವ ಅಂತ ಹೇಳ್ಬೋದು. ಹಾಗಾಗಿ ಬಂದ ದಿನ ಸುಸ್ತಾಗಿತ್ತು ಅಂದ್ಕೊಂಡು ಪಾಯಸ ಅನ್ನ ಸಾಂಬಾರು ಮಾಡಿದೆ ಅಷ್ಟೇ. ಮಾರನೇ ದಿನ ಎಷ್ಟಂದ್ರೆ ಬೆಳಗಿನ ಜಾವ ಬಂದಿದ್ವಿ, ರಾತ್ರಿಗೆ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಡೇ ಬಿಟ್ರೆ ಆಯ್ತಪ್ಪ, ಎಷ್ಟೋ ದಿನ ಆಯಿತು ಊಟ ಮಾಡ್ದಂಗೆ ಅನ್ನಿಸ್ತು ನನಗೆ. ಹೆಣ್ಮಗಳಾಗಿ ನನಗೆ ಹಿಂಗೆ ಅನ್ಸೈತಿ ಅಂದ್ರೆ ಪಾಪ ನಮ್ಮ ಮನೆಯವ್ರಿಗೆ ಹೆಂಗೆ ಅನ್ಸಿರ್ಬೇಕು ಅಂಥೇಳಿ ಅವ್ರು ಬರೋದ್ರಾಗನೇ ಎಲ್ಲ ಅಡ್ಗೆನ ರೆಡಿ ಮಾಡಿ ಇಟ್ಟಿದ್ದೆ. ಯಾಕಂದ್ರೆ ಎಲ್ಲಿ ಹೋದ್ರೂ ಕಟ್ಕೊಂಡಂತೂ ಹೋಗೋಕ್ಕಾಗಂಗಿಲ್ಲ. ಸುಮ್ಮ ಒಂದಿನ ಏನೋ ಟೇಸ್ಟಿಗೆ ಹೆಂಗೋ ಹೋಗಿರ್ತೀವಿ ಅನ್ನೋದಕ್ಕೆ ತಿಂದಿರ್ತೀವಿ. ಒಂದು ಹೊತ್ತಾಯಿತು, ಎರಡು ಹೊತ್ತಾಯಿತು, ಆಮೇಲೆ ವಾರಾಂತ ವಾರಗಟ್ಲೆ ಅಂದಾಗ ನಮ್ಮ ಅಡ್ಗೆ ರುಚಿನೇ ಆವಾಗ ಗೊತ್ತಾಗೋದು ನಮ್ಮ ನಮ್ಮ ಬೆಲೆಗಳು ಏನು ಅಂಥೇಳಿ. ಯಾಕಂದ್ರೆ ಇದ್ದಾಗ ಏನಂತೀವಿ, ಏ ಅದೇ ರೊಟ್ಟಿ ತಿನ್ನೋದೇನು, ಬೇರೆ ಏನಾರು ಸ್ಪೆಷಲ್ ಮಾಡಬೇಕು ಅಂತ ಅನ್ನಿಸ್ತೈತಿ. ನಮ್ಮ ಸ್ಪೆಷಲ್ ಅಡ್ಗೆಗಳು ಬೇರೆ ಊರಿಗೆ ಹೋದಾಗ ನಮ್ಮೂರ ನಮ್ಮೂರಿನ ಬಗ್ಗೆ, ನಮ್ಮ ಅಡುಗೆ ಬಗ್ಗೆ, ನಮ್ಮವ್ರ ಬಗ್ಗೆ ತಿಳಿಬೇಕು ಅಂದಾಗ ಮನೆ ಬಿಟ್ಟಾಗ ಗೊತ್ತಾಗೋದು ಅನ್ನೋದು ಈ ಮಾತಂತೂ 100ಕ್ಕೆ 100 ಸತ್ಯ ಅಂತ ಹೇಳ್ಬೋದು. ಮೈಸೂರು ದಸರಾದ್ದು ವಿಡಿಯೋನ ಹಾಕಿದ್ದೆ, ಹೆಂಗಿತ್ತು ಅಂತ ಒಂದು ಕಮೆಂಟ್ ಮಾಡಿದ್ರು. ಆಲ್ಮೋಸ್ಟ್ ಹೇಳಬೇಕು ಅಂದ್ರೆ ಚಿಕ್ಕ ಮಕ್ಕಳಿರೋರು, ಅಂದರೆ 2 ವರ್ಷದ ಒಳಗೆ ಮಕ್ಕಳಿರೋರು ಮತ್ತು ವಯಸ್ಸಾದವರು, ಆರೋಗ್ಯ ಸಮಸ್ಯೆ ಇರೋರು, ಇವರಂತೂ ಹೋಗಲೇಬಾರ್ದು ದಸರಾ ನೋಡೋಕಂತ ಹೇಳ್ಬೋದು. ಯಾಕಂದ್ರೆ ಪಾಪ ನಾವು ನೋಡಕ್ಕೆ ಹೋಗಿರ್ತೀವಿ, ಅದ್ರದ್ದು ಅನುಭವ ಇರೋಂಗಿಲ್ಲ. ಆಲ್ಮೋಸ್ಟ್ ಎಲ್ಲ ಯಾವ ರೀತಿ ಜಾತ್ರೆಗಳು ಹೆಂಗಿರ್ತಾವೋ ಆ ರೀತಿ ನೋಡೋಕೆ ಸಿಗುತ್ತಾ ಅನ್ಕೋತೀವಿ, ಅದು ಸುಳ್ಳು ಆದ ಮಾತಂತ ಹೇಳ್ಬೋದು. ಯಾಕಂದ್ರೆ ಲಕ್ಷಾನುಗಟ್ಲೆ ಜನ ಬಂದಿರ್ತಾರೆ, ಹತ್ತತ್ರ 1 ಕಿಲೋಮೀಟ್ರ್ ಗಂಟ್ಲೆ ಕುತ್ಕೊಂಡು ನೋಡುವಷ್ಟು ಜನ ಇರುತ್ತೆ. ಲಾಸ್ಟ್ ಲಾಸ್ಟ್ ಮೂಮೆಂಟ್ ಏನು ಮಾಡ್ತಾರೆ, ದಸರಾ ಅಂಬಾರಿ ಬರುತ್ತಲ್ಲ, ಅಂಬಾರಿ ಬರೋ ಟೈಮಿಗೆ ತಳ್ಳಾಡಕ್ಕೆ ನಿಂತ್ಬಿಡ್ತಾರೆ. ಮಕ್ಕಳನ್ನ ಹೆಂಗೋ ಪೊಲೀಸರು ಒಂದು ಕಡೆ ಸೇವ್ ಮಾಡಿ ಕೂಡ್ಸಿರ್ತಾರೆ. ಇನ್ನು ವಯಸ್ಸಾದವರು, ಆರೋಗ್ಯ ಸಮಸ್ಯೆ ಇರೋರು, ಅವ್ರಿಗೆ ಮಾತ್ರ ಭಾಳ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಮುಂದೆ ಕುತ್ಕೊಂಡವ್ರಿಗೇನು ಪ್ರಾಬ್ಲಮ್ ಇರೋಂಗಿಲ್ಲ, ಮಧ್ಯದಾಗಿರೋರು ಮಾತ್ರ ಒನ್ ಟೈಮ್ ಬಿದ್ದೇ ಬೀಳ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ಯಾರೆಲ್ಲ ನೀವು ದಸರಾ ನೋಡಬೇಕು ಅಂದ್ಕೊಂಡು ಆಸೆ ಇರ್ತಾ ಹೋಗಿರ್ತೀರಿ, ಅವ್ರು ಏನಂದ್ರೆ ಮಕ್ಕಳು ಸ್ವಲ್ಪ ದೊಡ್ಡ ಆಗುತ್ತನ ಹೋಗಕ್ಕೆ ಹೋಗಬೇಡ್ರಿ. ಒಂದು 5-6 ವರ್ಷದ ಮೇಲೆ ಇರೋರಾದ್ರೆ ಹೋಗ್ರಿ. ಅದು ಸ್ವಲ್ಪ ಹೊತ್ತು ಬೇಗ ಹೋದ್ರೂ ಪರವಾಗಿಲ್ಲ, ಮುಂದೆ ಹೋಗಿ ಕುತ್ಕೊಂಡು ನೋಡಿರಿ. ಮುಂದೆ ಅಂದ್ರೆ ಸಪೋರ್ಟಿಗೆ ಹಿಡ್ಕೊಳಕ್ಕೆಲ್ಲ ಸಿಕ್ಕಿರ್ತಾವ, ಅದ್ರ ಹಿಂದೆ ಮಧ್ಯದಲ್ಲಿರೋರಿಗೆ ಏನೂ ಸಿಗಂಗಿಲ್ಲ, ಅವ್ರ ಗ್ಯಾರಂಟಿ ಬಿದ್ದಂಗೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಮೊನ್ನೆ ನೋಡ್ದಾಗಿಂದ ಪಾಪ ನಮ್ಮಿಂದ ಪೊಲೀಸರಿಗೂ ಸಮಸ್ಯೆ, ಆಜು ಬಾಜು ಇರೋರಿಗೂ ಸಮಸ್ಯೆ, ನಮ್ಮ ಜೊತೆ ಬಂದವ್ರಿಗೂ ಸಮಸ್ಯೆ ಅನ್ನಂಗೆ ಆಗಬಾರ್ದು. ಇನ್ನೊಂದು ದೇವಿ ನೋಡಕ್ಕೆ ಹೋಗಿರ್ತೇವೆ, ಅಷ್ಟೇ ಖುಷಿಯಿಂದ ನೋಡಿ ಬರಬೇಕು. ಮತ್ತು ಅಲ್ಲಿ ನೋಡಕ್ಕೆ ಹೋಗಿ ಈ ರೀತಿ ಮಾಡ್ಕೊಂಡು ಬಂದ್ವಿ ಅಂತ ಅನ್ನಿಸ್ಕೊಳ್ಳೋಕ್ಕಿಂತ ನಾವು ಹೆಲ್ದಿಯಾಗಿದ್ವಿ ಹೋಗಬೇಕು. ಇಲ್ಲಾಂದ್ರೆ ಟಿವ್ಯಾಗಂತೂ ಲೈವ್ ಆಗೇ ಬಿಟ್ಟೇ ಬಿಟ್ಟಿರ್ತಾರೆ, ಎಲ್ಲಾದರೂ ಚಾಮುಂಡಿ ದರ್ಶನ ಆಗೇ ಆಗ್ತೈತಿ, ಅಷ್ಟು ನೋಡಿಕೊಂಡು ಇರೋದು ಒಳ್ಳೇದು. ಯಾಕಂದ್ರೆ ಎಷ್ಟೊಂದು ಜನ ಮೂರ್ಛೆ ಹೋಗಿ ಬೀಳೋರಿದ್ದರು, ಎಷ್ಟೊಂದು ಜನ. ಆದ್ರೆ ಏನೋ ವಸ್ತುಗಳು ಕಳ್ಳತನ ಆಗ್ತಾವು ಅಂತ ಏನೇನಿಲ್ಲ, ಒಂದು ಒಂದು ಏನು ಅಷ್ಟು ಗುದ್ದಾಟಿದ್ರು ಒಂದು ಏನೂ ವಸ್ತು ಕಳ್ಳತನ ಅಂತೂ ಆಗಲ್ಲ. ಯಾಕಂದ್ರೆ ಅದು ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ ಏನು ಕಳ್ಳತನ ಆಗಂಗಿಲ್ಲಂತ. ಆದ್ರೇನು ಈ ನೂಕು ನುಗ್ಗಾಟದಿಂದನೇ ತೊಂದರೆ ಆಗೋದು. ಹಾಗಾಗಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋರು, ಮಕ್ಳು ಸಣ್ಣವ್ರು ಇರೋರು ಹೋಗದೆ ಇರೋದು ಒಳ್ಳೇದಂತ ಹೇಳ್ಬೋದು. ಯಾಕಂದ್ರೆ ಹೋಗಿರ್ತೇವೆ ಅಂದಾಗ ಚಂದಾಗ ದರ್ಶನ ಮಾಡಿಕೊಂಡು ನಾವು ಚಂದಾಗ ಬಂದ್ರೆ ಒಂದು ರೀತಿ ಖುಷಿ. ಹಾಗಾಗಿ ಯಾರು ಹೋದ್ರೂ ಅಷ್ಟೇ ಸ್ವಲ್ಪ ಮಕ್ಕಳು ದೊಡ್ಡವ್ರು ಆದವ್ರು ಹೋಗ್ರಿ.
ಇನ್ನೊಂದು ಆರೋಗ್ಯ ಸಮಸ್ಯೆ ಇರದೇ ಇದ್ದವರಂತೂ ಹೋಗಲೇಬೇಡ್ರಿ. ಯಾಕಂದ್ರೆ ಅಲ್ಲಿ ಇನ್ನೂ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ನಿಮ್ಗೆ ಇನ್ನೂ ತೊಂದರೆ ಅನ್ನಂಗೆ ಅನ್ನಿಸ್ತೈತಿ. ಪಾಪ ನಮ್ಮಿಂದ ಇನ್ನೊಬ್ರಿಗೂ ತೊಂದರೆ ಆಗ್ಬಾರ್ದು. ಈ ಪೊಲೀಸರೆಲ್ಲ ಬೈತಾಯಿದ್ರು, ಯಾಕೆ ಬರ್ತೀರಮ್ಮ ಇಂಥ ಆರೋಗ್ಯ ಸಮಸ್ಯೆ ಇಟ್ಕೊಂಡು ಅಂತ. ಹಂಗೆ ಇನ್ನೊಬ್ರ ಕಡೆ ಅನ್ನಿಸ್ಕೊಳ್ಳೋಕ್ಕಿಂತ ನಮ್ಮ ಮನ್ಯಾಗ ಕೂತ್ಕೊಂಡು ನಾವು TV ಒಳಗೆ ನೋಡೋದು ಒಳ್ಳೇದಂತ ನನ್ನ ಅನುಭವ. ಯಾಕಂದ್ರೆ ಯಾರು ಹೋದೋರಂತೂ ಹೀಗೆ ಇರ್ತೈತಿ ದಸರಾ ಅಂತ ಯಾರೂ ಹೇಳಿಲ್ಲ, ಆದ್ರೆ ಸಿಕ್ಕಾಪಟ್ಟೆ ನೂಕು ನುಗ್ಗಾಟ ಇರ್ತೈತಿ. ಹಾಗಾಗಿ ಹೋದ್ರೆ ಬೆಳಗ್ಗೆ ಬೇಗ ಹೋಗಿ ಮುಂದೆನೇ ಕೂತ್ಕೊಂಡು ನೋಡಿರಿ. ಹೋಗೋಕ್ಕಾಗಿಲ್ಲ ಅಂದ್ರೆ ನೀವೇನೈತಿ ಸುಮ್ಮನೆ ಕೂತ್ಕೊಂಡು ಟಿವ್ಯಾಗ ನೋಡಿರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾಕಂದರೆ ಎಷ್ಟೊಂದು ದಿನ ಆಗಿತ್ತು ವಿಡಿಯೋ ಮಾಡಲ್ಲ ನಾನು, ಒಂದು ವಾರ ಆಗಿತ್ತು ಮನೆ ಬಿಟ್ಟು. ಇವು ಬರೋದು ಮತ್ತೆ ಹೋಗೋದು, ಮತ್ತೆ ಬರೋದು ಮತ್ತೆ ಹೋಗೋದು, ಈ ರೀತಿ ಆದಂಗಾಗಿ ಅಕ್ಕ ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ಯಾಕಂದ್ರೆ ಹಬ್ಬ ಇರೋದ್ರಿಂದ ಟ್ಯೂಷನ್ನು ರಜೆ ಇತ್ತು. ಹಾಗಾಗಿ ಇವಾಗ ಫ್ರೀ ಟೈಮು ಅಂದ್ಕೊಂಡು ಹೋಗಿದ್ವಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಚಾಮುಂಡಿ ದರ್ಶನನ ಇಲ್ಲೇ ಕೂತ್ಕೊಂಡು ಮನ್ಯಾಗ ಕೂತ್ಕೊಂಡು ಭಕ್ತಿಯಿಂದ ದೇವಿನ ನೆನೆಸ್ಕೊಡ್ರಿ. ಎಲ್ಲಿದ್ದರೂ ದೇವ್ರು ಬಂದೇ ಬರ್ತಾರೆ. ಅಷ್ಟು ಗುದ್ದಾಡ್ದಾಗ ಹೋಗೋಕ್ಕಿಂತ ಮನ್ಯಾಗೆ ನೆಮ್ಮದಿಯಿಂದ ಆರಾಮಾಗಿ ನೋಡೋದು ಒಳ್ಳೇದಂತ ನನ್ನ ಅನುಭವ. ಯಾಕಂದ್ರೆ ಹೋದೋರಂತೂ ಯಾರೂ ಅನುಭವ ಹೇಳಲ್ಲ. ಈಗ ನಾ ಹೇಳೀನಿ, ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.